ಕಾಂತಾರ ಕನಕವತಿಗೆ ಸೈಬರ್ ಖದೀಮರ ಕಾಟ ಶುರುವಾಗಿದೆ. ಸೈಬರ್ ಕಳ್ಳ ಕಾಟಕ್ಕೆ ಬೇಸತ್ತ ನಟಿ rukmini vasant. ಕಾಂತಾರ ಕನಕವತಿಗೆ ಸೈಬರ್ ಖದೀಮರ ಕಾಟ. ಸೈಬರ್ ಕಳ್ಳ ಕಾಟಕ್ಕೆ ಬೇಸತ್ತ ನಟಿ rukmini vasant. Rukmini vasant ಹೆಸರಿನಲ್ಲಿ ಕರೆ ಮಾಡಿ ವಂಚನೆ. ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿ ನಟಿ ಮಾಹಿತಿ ಹಂಚಿಕೊಂಡಿದ್ದಾರೆ. ನಟಿಯ ಹೆಸರಿನಲ್ಲಿ ಇತರರಿಗೆ ಕರೆ ಮಾಡಿ ದೋಖಾ ಮಾಡ್ತಿದ್ರಂತೆ. ಕಾಂತಾರ ಕನಕವತಿಗೆ ಸೈಬರ್ ಖದೀಮರ ಕಾಟ. ಸೈಬರ್ ಕಳ್ಳ ಕಾಟಕ್ಕೆ ಬೇಸತ್ತ ನಟಿ rukmini vasant. Rukmini vasant ಹೆಸರಿನಲ್ಲಿ ಕರೆ ಮಾಡಿ ವಂಚನೆಯನ್ನ ಮಾಡ್ತಾ ಇದ್ರಂತೆ. ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿ ನಟಿ ಮಾಹಿತಿಯನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಆ ಒಂದು ಪೋಸ್ಟ್ ಅನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ನಟಿಯ ಹೆಸರಿನಲ್ಲಿ ಇತರರಿಗೆ ಕರೆ ಮಾಡಿ ಈ ಒಂದು ವಂಚನೆಯನ್ನ ಮಾಡ್ತಾ ಇದ್ರಂತೆ. ಆ ಒಂದು ಪೋಸ್ಟ್ ಕೂಡ ಮಾಡಿದ್ದಾರೆ. ಕಾಂತಾರ ಕನಕವತಿಗೆ ಸೈಬರ್ ಖದೀಮರು ಕೂಡ ಬಿಟ್ಟಿಲ್ಲ. ಅವ್ರಿಗೂ ಅವ್ರ ಹೆಸರು ಹೇಳ್ಕೊಂಡು ಕೂಡ ಮೋಸ ಮಾಡ್ತಾ ಇದ್ದಾರಂತೆ. ಬೇರೆಯವ್ರಿಗೆ ಕರೆ ಮಾಡಿ ವಂಚನೆಯನ್ನ ಮಾಡ್ತಾ ಇದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿರುವಂಥದ್ದು. ಯಾಕೆಂದ್ರೆ ತಮ್ಮ ಸೋಷಿಯಲ್ ಮೀಡಿಯಾ ಖಾತೆ ಏನಿದೆ ಇನ್ಸ್ಟಾಗ್ರಾಮ್ನಲ್ಲಿ ಈ ಒಂದು ಮಾಹಿತಿಯನ್ನ ಅವರೇ ಸ್ವತಃ ಶೇರ್ ಮಾಡ್ಕೊಂಡಿದ್ದಾರೆ. Nine double four five eight nine three two seven three ನಂಬರ್ನಿಂದ ಕರೆ ಮಾಡಿ ವಂಚನೆ ಮಾಡ್ತಿದ್ದಾರಂತೆ. ಯಾವುದೇ ಪ್ರತಿಕ್ರಿಯೆ ನೀಡಬೇಡಿ ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾ ಮೂಲಕ ನಟಿ ಮನವಿ ಮಾಡಿಕೊಂಡಿದ್ದಾರೆ. ಏನೇ ವಿಷಯ ಇದ್ರೂ ಕೂಡ ನನ್ನೊಂದಿಗೆ ಮಾತನಾಡಿ, ಮೋಸ ಹೋಗಬೇಡಿ ಅಂತ ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಮೋಸಗಾರರಿಗೆ ಖಂಡಿತ ಶಿಕ್ಷೆ ಇದ್ದೇ ಇರುತ್ತೆ, ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಅಂತ ರುಕ್ಮಿಣಿ ಅವರು ಪೋಸ್ಟ್ ಅನ್ನ ಮಾಡಿದ್ದಾರೆ. Nine double four five eight nine three two seven three ನಂಬರ್ನಿಂದ ಕರೆ ಮಾಡಿ ವಂಚನೆಯನ್ನ ಮಾಡ್ತಾ ಇದ್ದಾರೆ, ಯಾವುದೇ ಪ್ರತಿಕ್ರಿಯೆ ನೀಡಬೇಡಿ ಅಂತ ಮನವಿಯನ್ನ ಮಾಡಿಕೊಂಡಿದ್ದಾರೆ ನಟಿ ರುಕ್ಮಿಣಿ ಅವರು. ಏನೇ ವಿಷಯ ಇದ್ರೂ ಕೂಡ ನನ್ನೊಂದಿಗೆ ಮಾತನಾಡಿ, ನನಗೆ ಕಾಲ್ ಮಾಡಿ ಮಾಹಿತಿಯನ್ನ ತಿಳಿಸಿ, ಮೋಸ ಹೋಗಬೇಡಿ ಅಂತ ಇನ್ಸ್ಟಾದಲ್ಲಿ ಒಂದು ಪೋಸ್ಟ್ ಅನ್ನು ಕೂಡ ಹಾಕಿದ್ದಾರೆ. ಆ ಒಂದು ಪೋಸ್ಟ್ ಅನ್ನು ಕೂಡ ನೀವು ಗಮನಿಸಬಹುದು. ಇನ್ನು ಮೋಸಗಾರರಿಗೆ ಖಂಡಿತ ಶಿಕ್ಷೆ ಇದ್ದೇ ಇರುತ್ತೆ, ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಅಂತ ರುಕ್ಮಿಣಿ ಅವರು ಆ ಒಂದು ಪೋಸ್ಟ್ನಲ್ಲಿ ತಿಳಿಸಿದ್ದಾರೆ. ಜೊತೆಗೆ ಒಂದು ನಂಬರ್ ಕೂಡ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಏನಂದ್ರೆ nine double four five eight nine three two seven three ಈ ಒಂದು ನಂಬರಿಂದ ಕಾಲ್ ಮಾಡಿ ವಂಚನೆಯನ್ನ ಮಾಡ್ತಾ ಇದ್ದಾರಂತೆ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, rukmini vasant ಸದ್ಯಕ್ಕೆ ಏನ್ ಆರೋಪಿಗಳಿದ್ದಾರೆ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಏನಾದ್ರು ಕಂಪ್ಲೇಂಟ್ ಏನಾದ್ರು ಕೊಡ್ತಾರಾ? ಹೋಗಿ ಆಲ್ರೆಡಿ ಕಂಪ್ಲೇಂಟ್ ಕೊಟ್ಟಿದ್ದಾರಾ?
ಎಸ್, ಈಗಾಗಲೇ ಎಲ್ಲವನ್ನೂ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಅಂದ್ರೆ ಈ ನಂಬರ್ ಇಂದ ಎಲ್ಲೆಲ್ಲಿ ಮೆಸೇಜ್ಗಳು ಹೋಗಿದೆ ಮತ್ತು ಯಾರ್ಯಾರಿಗೆ ಹೋಗಿದೆ, ಎಷ್ಟು ಹಣದ ವಂಚನೆ ಆಗಿದೆ, ಅದೆಲ್ಲದರ ಡೀಟೇಲ್ಸ್ ಗಳನ್ನ ಕಲೆ ಹಾಕಿರುವಂತಹ ಆ ನಟಿ ಏನಿದ್ದಾರೆ ಅವರು ಅದೆಲ್ಲವನ್ನು ಒಗ್ಗು ಒಟ್ಟುಗೂಡಿ ಒಟ್ಟುಗೂಡಿಸಿ ಈ ರೀತಿಯಾದಂತಹ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟು ಯಾರು ಈ ರೀತಿಯಾದಂತಹ ಒಂದು ವಂಚನೆಯನ್ನ ಮಾಡ್ತಾರೆ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಿ ಅಂತ ಹೇಳಿ ಒಂದು ಮನವಿ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಸದ್ಯದ ಮಟ್ಟಿಗೆ ಈ ಒಂದು ಟ್ರೆಂಡ್ ಅಂತ ಅನಿಸಿಕೊಂಡಿದೆ. ಅಂದ್ರೆ ಈ ವಂಚ ವಂಚನೆಯ ಒಂದು ಮೋಟಿವ್ ಏನಿದೆ ಅದೆಲ್ಲವೂ ಕೂಡ ಟ್ರೆಂಡ್ ಆಗಿ ಪರಿವರ್ತನೆ ಆಗಿದೆ. ಈ ಹಿಂದೆ ಸಾಕಷ್ಟು ಪೊಲೀಸ್ ಆಫೀಸರ್ಸ್ ಹೆಸರು ಹೇಳಿ ಕೂಡ ಹಣವನ್ನ ವಂಚನೆ ಹಣ ಹಣವನ್ನ ಕೇಳುವಂತಹ ಒಂದು ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ಹೀಗಾಗಿ ಸದ್ಯ ಈ ರೀತಿಯಾದಂತಹ ಒಂದು ನಂಬರ್ ಇಂದ ಈಗ ಏನು ಅದ್ರಲ್ಲಿ ಮೆನ್ಷನ್ ಮಾಡಿದ್ದಾರೆ ಆ ನಂಬರ್ ಇಂದ ಯಾರಿಗಾದ್ರೂ ಕರೆ ಬಂದಂತಹ ಹಿನ್ನೆಲೆಯಲ್ಲಿ ಅಥವಾ ತನ್ನ ಹೆಸರು ಹೇಳಿ ಮೆಸೇಜ್ ಅನ್ನ ಮಾಡಿದಂತಹ ಸಂದರ್ಭದಲ್ಲಿ ತಕ್ಷಣ ನನಗೆ ಒಂದು ಇನ್ಸ್ಟಾದಲ್ಲಿ ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ಅಥವಾ ನಮ್ಮ ಸಂಬಂಧಪಟ್ಟಂತಹ ಒಂದು ಆಫ್ ಏನಿದೆ ಅಲ್ಲಿಗೆ ಒಂದು ತಲುಪಿಸಿ ಅಂತ ಹೇಳಿ ಮನವಿಯನ್ನು ಕೂಡ ಮಾಡ್ಕೊಂಡಿರುವಂತದ್ದು. ಹೀಗಾಗಿ ಸದ್ಯ ಅವರ ಪ್ರಕಾರ ಅಂದ್ರೆ ಈ ರೀತಿಯಾಗಿ ಪೋಸ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ ಲಕ್ಷಾಂತರ ರೂಪಾಯಿ ವಂಚನೆ ನಡೆದಿರುವಂತಹ ಸಾಧ್ಯತೆಗಳು ಕೂಡ ಇದೆ. ಅಂದ್ರೆ rukmini vasant ಅವರ ಹೆಸರನ್ನ ಹೇಳಿ ಅವರಿಂದ ಹಣ ಪಡೆದುಕೊಂಡಿರುವಂತಹ ಸಾಧ್ಯತೆ ತೀರಾ ಹೆಚ್ಚಿದೆ ಮತ್ತು ಅದಕ್ಕೆ ಬೇಕಾದಂತಹ ಸ್ಕ್ರೀನ್ ಶಾಟ್ ಗಳೇನಿದೆ ಮತ್ತು ಸೆಂಡ್ ಮಾಡಿರುವಂತಹ ನಂಬರ್ಗಳೇನಿದೆ ಅದೆಲ್ಲವನ್ನು ಕೂಡ ಆ ಯಾರಿಗೆ ಯಾರು ವಂಚನೆಗೊಳಗಾಗಿದ್ದಾರೋ ಅವರಿಂದ ಕಲೆಕ್ಟ್ ಅನ್ನ ಮಾಡಿ ನಂತರ ಒಟ್ಟಾಗಿ ಒಂದು ಕಂಪ್ಲೇಂಟ್ ಅನ್ನು ಕೊಡುವಂತಹ ಒಂದು ಕೆಲಸಗಳನ್ನ ಮುಂದಿನ ಹಂತದಲ್ಲಿ ಮಾಡ್ಲಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಹೀಗಾಗಿ ಸದ್ಯ ತನ್ನ ಹೆಸರಿನಲ್ಲಿ ಯಾರಾದ್ರೂ ಕರೆಯನ್ನ ಮಾಡಿದಂತಹ ಸಂದರ್ಭದಲ್ಲಿ ಅಥವಾ ಮೆಸೇಜ್ ಅನ್ನ ಮಾಡಿದಂತಹ ಸಂದರ್ಭದಲ್ಲಿ ಅದನ್ನ ನೆಗ್ಲೆಕ್ಟ್ ಮಾಡಿ ಮತ್ತು ಹಣದ ವ್ಯವಹಾರಗಳನ್ನ ಮಾಡಬೇಡಿ ಅಂತ ಹೇಳಿ ಆ ಸ್ಪಷ್ಟವಾಗಿ ತಮ್ಮ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡ್ಕೊಂಡಿರುವಂತಹದ್ದು.
Okay
ಈಗ ಸದ್ಯ ಆ ಇದರ ಬಗ್ಗೆ ಈ ಒಂದು ಪೊಲೀಸರಿಗೂ ಕೂಡ ಒಂದು ಮಾಹಿತಿಯನ್ನ ನೀಡುವಂತಹ ಒಂದು ಕೆಲಸಗಳನ್ನ ಮುಂದಿನ ಹಂತದಲ್ಲಿ ನಡೆಯಲಿದೆ.
okay
ಮತ್ತು ಯಾರೇ ಈ ರೀತಿಯಾದಂತಹ ಒಂದು ಹಣವನ್ನ ಕೇಳಿದಂತಹ ಸಂದರ್ಭದಲ್ಲಿ ಸೈಬರ್ ಹೆಲ್ಪ್ ಲೈನ್ ಏನಿದೆ ಅಲ್ಲಿಗೆ ಕರೆ ಮಾಡಿ ಅಂತ ಹೇಳಿ ಆ ಮನವಿಯನ್ನ ಮಾಡ್ಕೊಂಡಿರುವಂತದ್ದು.
okay
ಸಾಹಿತ್ಯ.
okay thank you Abhishek ನಿಮ್ಮೆಲ್ಲ ಮಾಹಿತಿಗಾಗಿ.